ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬಿಗ್ ಬಾಸ್ ಅವರು ಬಿಸಿ ಮುಟ್ಟಿಸಿದ್ದಾರೆ. ಏನಪ್ಪ ಅಂದರೆ ಡಬಲ್ ಎವಿಕ್ಷನ್. ಸೊ ಕ್ಯಾಪ್ಟನ್ ಕೂಡ ಗಿಲ್ಲಿಯವರಾಗಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಗಿಲ್ಲಿಯವರು. ಸೊ ಇವತ್ತು ಬಿಸಿ ಮೂಡಿಸಿದ್ದಾರೆ ಬಿಗ್ ಬಾಸ್ ಅವರು ಗಿಲ್ಲಿಯವರ ಕೈಯಿಂದ ಡಬಲ್ ಎವಿಕ್ಷನ್ ಅನ್ನೋ ಒಂದು ಏನಪ್ಪ ಅಂದರೆ ಒಂದು ಇದು ಕಾರ್ಡ್ ಟೈಪ್ ಎಳೆದಿದ್ದಾರೆ. ಸೊ ಅಲ್ಲಿ ಅದರಲ್ಲಿ ಬಂದ್ಬಿಟ್ಟು ಡಬಲ್ ಎವಿಕ್ಷನ್ ಅಂತ ಬರೆದಿದ್ದಾರೆ. ಸೊ ಇವತ್ತು ಡಬಲ್ ಎವಿಕ್ಷನ್ ಯಾರ್ಯಾರು ಆಗ್ತಾರೆ ಅಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಡಬಲ್ ಎವಿಕ್ಷನ್ ಯಾರಾಗಿದ್ದಾರೆ ಅಂತ ಹೇಳೋಕ್ಕೂ ಮುಂಚೆ, ಅದಾದಮೇಲೆ ಗೆಸ್ಟ್ಗಳು ಯಾರ್ಯಾರು ಆಗಮಿಸಿದ್ದಾರೆ ಅಂತ ಹೇಳೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ಸ್ಪಂದನ, ಮಾಳು ನಿಮ್ಮಿಬ್ಬರ ಪೈಕಿ ಒಬ್ಬರು ಈಗ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಹೋಗಲಿದ್ದೀರಿ.
ಸ್ಪಂದನ ಅಂದ್ರೆ ಏನು, ಸ್ಪಂದನ ಅಂದ್ರೆ ಯಾರು ಅನ್ನೋ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ.
ಅವನ ವಿಚಾರಕ್ಕೆ ಬಂದ್ರು ಅವ್ನು ಸ್ಟ್ಯಾಂಡ್ ತಗೊಳ್ದೇ ಇರೋದು ನಾನು ನೋಡಿದ್ದೀನಿ.
ಅವ್ರ ಗ್ರಾಫ್ ನನಗೆ ಸೇಮ್ ಅನಿಸ್ತಾ ಇದೆ.
ಕಾರಿನಲ್ಲಿ ಕುಳಿತುಕೊಳ್ಳಬೇಕು. ನಂತರ ಆ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುತ್ತಾರೆ. ಮರಳಿ ಮನೆಯೊಳಗೆ ಬರುವ ಒಬ್ಬ ಸದಸ್ಯರು ಸೇಫ್ ಆಗುತ್ತಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9 ಗಂಟೆಗೆ.
ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡೋದ್ಮೇಲೆ ಇಲ್ಲಿ ಗೊತ್ತಾಗ್ತಿದೆ, ಇಲ್ಲಿ ಗೆಸ್ಟ್ ಮೇಲೆ ಗೆಸ್ಟ್ಗಳು ಆಗಮಿಸಿದ್ದಾರೆ. ಸೊ ಇಷ್ಟು ದಿನ ಇಡೀ ವಾರ ಯಾರಪ್ಪ ಅಂದರೆ ಫ್ಯಾಮ್ಲಿ ಬರ್ತಿತ್ತು, ಫ್ಯಾಮ್ಲಿಗಳು ಬಂದಿದ್ವು. ಸೊ ಆ ಒಂದು ಖುಷಿನ ತುಂಬ ಉಪಯೋಗ ಮಾಡಿಕೊಂಡ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್. ಅದಾದಮೇಲೆ ಇವತ್ತು ಗೆಸ್ಟ್ಗಳು ಬರ್ತಿದ್ದಾರೆ. ಸೊ ಇವತ್ತಿನ ಗೆಸ್ಟ್ಗಳು ಬರ್ತಿರೋದು ನೋಡಿದ್ರೆ ಕಿಚ್ಚ ಸುದೀಪ್ ಅವರು ತಗೊಳ್ಳಲ್ಲ ಅನಿಸುತ್ತೆ. ಯಾಕಪ್ಪ ಅಂದರೆ ವೀಕೆಂಡ್ ವಾರ ಕಿಚ್ಚ ಸುದೀಪ್ ಅವರು ನಡೆಸ್ಕೊಳ್ಳಲ್ಲ ಅನಿಸುತ್ತೆ. ಯಾಕಪ್ಪ ಅಂದರೆ ಬೆಳಗ್ಗೆ ಬಂದಿರೋ ಪ್ರೊಮೋ ಹಾಗೂ ಈಗ ಬಂದಿರೋ ಪ್ರೊಮೋದಲ್ಲಿ ಕಿಚ್ಚ ಸುದೀಪ್ ಅವರ ಸ್ಟೇಜ್ ಮೇಲೆ ಬಂದಿರೋದು ಎಲ್ಲಿ ಕೂಡ ಕಾಣಿಸಿಲ್ಲ. ಸೊ ಇದೊಂದು ಬಿಗ್ ನ್ಯೂಸ್ ಆಗಿರುತ್ತೆ. ಏನಪ್ಪ ಅಂದರೆ ಕಿಚ್ಚ ಸುದೀಪ್ ಅವರು ಬರ್ತಾರೋ ಇಲ್ವೋ ಕನ್ಫರ್ಮ್ ವಿಷಯ ಆಗಿಲ್ಲ. ಸೊ ನಡೆಸ್ಕೊಂಡ್ರೆ ಈ ವೀಕೆಂಡ್ ನಡೆಸ್ಕೊಂಡ್ರೆ ಇವ್ರು ಬಂದಿದ್ದಾರಲ್ಲ ಗೆಸ್ಟ್, ಇವರೇ ನಡೆಸ್ಕೊಂತಾರೆ ಅಂತಾನೆ ಹೇಳ್ಬೋದು. ಹಾಗೆ ಅವರು ಕೂಡ ಬಂದಿದ್ದಾರೆ. ಸೊ ನೋಡಿದ್ರಲ್ಲ, ಇವರೆಲ್ಲ ಗೆಸ್ಟ್ ಆಗಿ ಬಂದಿದ್ದಾರೆ. ಸೊ ಇವತ್ತಿನ ಬಿಸಿ ತಟ್ಟುವ ವಿಷಯ ಏನಪ್ಪ ಅಂದರೆ ಡಬಲ್ ಎವಿಕ್ಷನ್. ಸೊ ಹೌದು, ಸೊ ಎಲ್ಲ ಫ್ಯಾನ್ಸ್ಗಳಿಗೆ ಬಿಸಿ ತಟ್ಟಿದೆ ಇದು ಡಬಲ್ ಎವಿಕ್ಷನ್ ಅನ್ನೋದು. ಸೊ ಡಬಲ್ ಎವಿಕ್ಷನ್ ಆಗಿದ್ರೆ ಯಾರಾಗ್ಬೋದು ಅಂತ ಎಲ್ಲರಿಗೂ ಕ್ವಶನ್ ಮಾರ್ಕ್ ಆಗಿದೆ. ಸೊ ಈಗ ಉಳಿದಿರೋದು ತುಂಬ ಕಡಿಮೆ ವಾರಗಳು ಉಳಿದಿದೆ ಫಿನಾಲೆಗೆ. ಜನವರಿ 17ಕ್ಕೆ ಫಿನಾಲೆ ಇದೆ. ಸೊ ವಾರಗಳು ಜಾಸ್ತಿ ಇಲ್ಲ. ಸೊ ಹಾಗಾಗಿ ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡಿದ್ರೆ ಕೂಡ ಎಲ್ಲರೂ ಎಲಿಮಿನೇಟ್ ಆಗೋದಿಲ್ಲ, ಟಾಪ್ 5 ಸಿಗೋದಿಲ್ಲ. ಅದರಲ್ಲಿ ಟಾಪ್ 7 ಸಿಗ್ಬೋದು ಅಥವಾ ಟಾಪ್ 8 ಸಿಗ್ಬೋದು. ಸೊ ಇನ್ನು ಏನಪ್ಪ ಅಂದರೆ ಡಬಲ್ ಎವಿಕ್ಷನ್ ಈಗಿನಿಂದ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡ್ತಾರೆ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟ್ is unexpected ಈಗಿಂದ ಸ್ಟಾರ್ಟ್ ಆಗುತ್ತೆ. ಯಾಕಪ್ಪ ಅಂದರೆ ಈಗ ಎಲಿಮಿನೇಷನ್ ಮೇಲೆ ಎಲಿಮಿನೇಷನ್ ನಡೆಯುತ್ತೆ, ಯಾವಾಗ ಬೇಕಾದ್ರೂ ನಡಿಬೋದು ಎಲಿಮಿನೇಷನ್, ಗೊತ್ತಾಗೋದಿಲ್ಲ. ಯಾಕಪ್ಪ ಅಂದರೆ ವಾರಗಳು ತುಂಬಾ ಕಡಿಮೆ ಉಳಿದಿದೆ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ ಡಬಲ್ ಎವಿಕ್ಷನ್ ಯಾರಾಗ್ಬೋದು, ಇವತ್ತೊಬ್ಬರು ನಾಳೆ ಒಬ್ಬರ ಅಥವಾ ಇಬ್ಬರು ಇವತ್ತು ಆಗ್ತಾರ ಅಂತ ತುಂಬ ಸುದ್ದಿಗಳು ಹರಿದಾಡ್ತಿದೆ. ಸೊ ನೋಡೋದಾದರೆ ಡಬಲ್ ಎವಿಕ್ಷನ್ ಆದರೆ ಅಕಸ್ಮಾತ್ ಆದರೆ ಇವತ್ತೊಂದಾಗುತ್ತೆ, ನಾಳೆ ಒಂದಾಗುತ್ತೆ. ಸೊ ಇವತ್ತಿನ ಲೀಸ್ಟಲ್ಲಿ ನೋಡಿದ್ರೆ ಎವಿಕ್ಷನ್ ಯಾರಾಗ್ತಾರಪ್ಪ ಅಂತ ನೋಡಿದ್ರೆ ಡೌನ್ ಫಾಲಲ್ಲಿ ಹೋಗ್ತಿರೋರು ಸ್ಪಂದನ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ, ಅದಾದಮೇಲೆ ಮಾಳವರಿದ್ದಾರೆ. ಸೊ ಮಾಳವರಂತೂ ತುಂಬಾ ಡೌನ್ ಫಾಲಲ್ಲಿ ಹೋಗಿದ್ದಾರೆ. ಅವರಿಗೆ ಫ್ಯಾನ್ ಫಾಲೋವಿಂಗ್ ಜಾಸ್ತಿ ಇರ್ಬೋದು, ಬಟ್ ಅವರು ಏನಪ್ಪ ಅಂದರೆ ಟಾಸ್ಕಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಎಲ್ಲೇ ಅವರು ಕಾಣಿಸ್ಕೊಳ್ತಾನೆ ಇಲ್ಲ. ಸೊ ಯಾಕಂತ ಕೂಡ ಗೊತ್ತಿಲ್ಲ, ರಕ್ಷಿತಾನಿಂದ ಅವ್ರು ಕಾಣಿಸ್ಕೊಳ್ತಿದ್ದಾರೆ. ಸೊ ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬ ಕಂಟೆಸ್ಟೆಂಟ್ ಕೂಡ ಹೇಳಿದ್ರು ರಕ್ಷಿತಾನಿಂದ ನಿಮ್ಮ ಆಟ ಹಾಳಾಗ್ತಿದೆ ಅಂತ.
ಮೋಸ್ಟ್ಲಿ ಅದು ಧ್ರುವಂತ್ ಅವರೇ ಆಗಿರ್ಬೋದು. ಸೊ ಆ ಆಟನ ಮಾಳೋರು ತುಂಬಾ ಹಾಳು ಮಾಡ್ಕೊತಿದ್ದಾರೆ. ಸೊ ಏನಂತ ಗೊತ್ತಿಲ್ಲ, ಮಾಳೋರು ಕೂಡ ರಕ್ಷಿತಾನಿಂದ ಹಾಳಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಮಾಳೋರು ಗೇಮ್ ಅಂತೂ ತುಂಬ ಡೌನ್ ಫಾಲ್ ಆಗಿದೆ ಅಂತ ಹೇಳ್ಬೋದು. ಅದಾದಮೇಲೆ ಸ್ಪಂದನ್ ಅವರು, ಹೌದು ಸ್ಪಂದನ್ ಅವರು ನೋಡೋಕ್ಕೆ ಚೆನ್ನಾಗಿದ್ದಾರೆ, ಸಾಫ್ಟ್ ಆಗಿದ್ದಾರೆ. ಅದಾದಮೇಲೆ ಫೀಲಿಂಗ್ ಕೂಡ ತುಂಬಾ ಇದೆ, ಅವರು ಉಕ್ಕಿ ಹರಿತಿರುತ್ತೆ. ಏನಪ್ಪ ಅಂದರೆ ಯಾವುದಾದ್ರೂ ಒಂದು ಅವರ ಈ ವಾರ ನೋಡಿರ್ಬೋದು, ಅವರ ಅಮ್ಮ ಅವರ ಅಪ್ಪ ಅಮ್ಮ ಬಂದ್ಗಡಲೆ ತುಂಬಾ ಹತ್ರ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಇದ್ದರೆ ಬಿಗ್ ಬಾಸಲ್ಲಿ ನಡೆಯೋದೆಲ್ಲ ಫಿಸಿಕಲ್ ಆಗಿರಬೇಕು, ಅದಾದಮೇಲೆ ಮೈಂಡ್ನಲ್ಲಿ ಕೂಡ ಶಾರ್ಪ್ ಆಗಿರಬೇಕು, ಅದಾದಮೇಲೆ ಟಾಸ್ಕ್ಗಳಲ್ಲೆಲ್ಲ 100% ಕೊಟ್ಟಿರಬೇಕು, ಎಂಟರ್ಟೈನ್ಮೆಂಟ್ಗಳಲ್ಲೆಲ್ಲ 100% ಕೊಟ್ಟಿರಬೇಕು, ಅದಾದಮೇಲೆ ಆ್ಯಕ್ಟಿವಿಟಿಗಳಲ್ಲೆಲ್ಲ 100% ಕೊಟ್ಟಿರಬೇಕು. ಸೊ ಆ ಸ್ಪಂದನ ಅವ್ರ ಕೈಯಿಂದ ಆಗ್ತಿರಲ್ಲ. ಆ್ಯಕ್ಟಿವಿಟಿಯಲ್ಲಿ 100% ಕೊಡ್ತಾರೆ ಸ್ಪಂದನ ಅವರು, ಬಟ್ ಟಾಸ್ಕ್ಗಳಲ್ಲಿ 100% ಕೊಡೋಕ್ಕಾಗೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದರೆ ಸ್ಪಂದನ ಅವರು ಕೂಡ ಒಂಚೂರು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಇದಾದಮೇಲೆ ತುಂಬ ಜನ ಹೇಳ್ತಿರೋದು ಏನಪ್ಪ ಅಂದರೆ ಧ್ರುವಂತ್ ಅವರು ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಚಾನ್ಸ್ ಇಲ್ಲ, ಧ್ರುವಂತ್ ಅವ್ರು ಹೋಗಲ್ಲ. ಯಾಕಪ್ಪ ಅಂದರೆ ಧ್ರುವಂತ್ ಆ್ಯಂಡ್ ರಕ್ಷಿತ್ ಅವರಿಂದ ಬೇಜಾನ್ TRP ಸಿಕ್ಕಿದೆ ಬಿಗ್ ಬಾಸ್ಗೆ. ಸೊ ಅವ್ರಿಗೆ ಕಳ್ಸಲ್ಲ ಅಂತಲೇ ಹೇಳ್ಬೋದು. ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಕಳಿಸಿದ್ರು ಕಳಿಸ್ಬೋದು, ಯಾರಿಗೆ ಗೊತ್ತು. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಧ್ರುವಂತ್ ಅವರಿಗೆ ಕೇವಲ 11,000 ಜನ ಫಾಲೋವರ್ಸ್ ಇದ್ದಾರೆ. ಸೊ ಓಟ್ ಕೂಡ ಕಡಿಮೆ ಬರ್ಬೋದು. ಓಟ್ ಪ್ರಕಾರ ಹೋದರೆ ಧ್ರುವಂತ್ ಅವರು ಎಲಿಮಿನೇಟ್ ಆಗ್ತಾರೆ, ಅಥವಾ ಮಾಳೋರು ಉಳ್ಕೊತಾರೆ ಓಟ್ ಪ್ರಕಾರ ಹೋದರೆ. ಯಾಕಂದರೆ ಮಾಳೋರಿಗೆ ಫ್ಯಾನ್ ಬೇಸ್ ಇದೆ. ಸೊ ಇಡೀ ಟಾಸ್ಕ್ಗಳಲ್ಲೆಲ್ಲ ಎಲ್ಲ ಕನ್ಸಿಡರ್ ಮಾಡಿದ್ರೆ ಹೋಗೋದು ಮಾಳೋರೇ ಹೋಗ್ತಾರೆ. ಅದಾದಮೇಲೆ ರಾಶಿಕ್ ಅವರು ಸೈಡ್ನಲ್ಲಿ ನಿಂತಿದ್ದ ಅದಕ್ಕೆ ರಾಶಿಕ್ ಅವರು ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲ, ಚಾನ್ಸ್ ಇಲ್ಲ, ರಾಶಿಕ್ ಅವರು ಕೂಡ ಹೋಗಲ್ಲ. ಯಾಕಪ್ಪ ಅಂದರೆ ಅವರಿಂದ ಕೂಡ TRP ಸಿಕ್ಕಿದೆ. ಬಿಗ್ ಬಾಸ್ಗೆ ಮೇನ್ ಬೇಕಾಗಿರೋದು TRP, ಜಗಳ. ಇದನ್ನು ಮಾಡೋಕ್ಕೆ ಇರಬೇಕಾಗಿರೋ ಯಾರಪ್ಪ ಅಂದರೆ ಕಾವ್ಯ ಇರಬೇಕು, ಅದಾದಮೇಲೆ ಗಿಲ್ಲಿ ಅವರು ಇರಬೇಕು, ರಾಶಿಕಾ ಸೂರಜ್ ಕೂಡ ಇರಬೇಕು, ಅದಾದಮೇಲೆ ಅಶ್ವಿನ್ ಅವ್ರು ಕೂಡ ಇರಲೇಬೇಕು. ಅದಾದಮೇಲೆ ರಘು ಅವ್ರನ್ನ ಉಳಿಸ್ಕೊಂತಾರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಯಾಕಪ್ಪ ಅಂದರೆ ರಘು ಅವರು ಕೂಡ ತುಂಬ ಡೌನ್ ಆಗಿದ್ದಾರೆ ಇತ್ತೀಚೆಗೆ. ಸೊ ನೋಡೋಣ ಇನ್ನೂ ಏನೇನಾಗುತ್ತೆ ಅಂತ. ಬಟ್ ಇವತ್ತು ಎಲಿಮಿನೇಟ್ ಆದರೆ ಸ್ಪಂದನ, ಮಾಳು ಅಥವಾ ಧ್ರುವಂತ್ ಈ ಮೂವರಲ್ಲಿ ಒಬ್ಬರು ಆಗ್ತಾರೆ. ಸೊ ನಾಳಿನ ಎಲಿಮಿನೇಟ್ ಯಾರಾಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಡೈಲಿ ಬರ್ತಾ ಇರುತ್ತೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.